ಸರ್, ಈಗ ಆ, ಬೆಂಗಳೂರು ಬೆಂಗಳೂರು ನಗರದ ಮೂರು ಕ್ಷೇತ್ರಗಳು ಮತ್ತು ಬೆಂಗಳೂರು ಗ್ರಾಮಾಂತರ, ಈ ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಬೆಂಬಲಿಸಲಿಕ್ಕೆ ನಿರ್ಧಾರ ಮಾಡಿದೆ. ಕಾರಣ ಏನು ಸರ್?
ಕಾರಣ, ಕಾಂಗ್ರೆಸ್ ಪಕ್ಷ ಒಕ್ಕಲಿಗರು ಇಷ್ಟಪಡುವಂಥ ನಾಲ್ಕು ಜನ ಅತ್ಯುತ್ತಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಉದಾಹರಣೆಗೆ ಬೆಂಗಳೂರು ದಕ್ಷಿಣದಲ್ಲಿ ಸೌಮ್ಯ ರೆಡ್ಡಿ ಅಂತ ಒಬ್ಬ ಮಹಿಳೆ, ಮತ್ತು ಜನಪರವಾದಂಥ ಹೋರಾಟ ಮಾಡಿರೋರು, ಈಗಾಗಲೇ ಜಯನಗರ ಎಮ್ ಎಲ್ ಎ ಆಗಿ ಸಾಕಷ್ಟು ಕೆಲಸ ಮಾಡಿದಂಥ ಅನುಭವ ಇದೆ, ಹೆಚ್ಚು ವಿದ್ಯಾವಂತೆಯಾಗಿದ್ದಾರೆ, ಅವರನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆಯೇ ಬೆಂಗಳೂರು ಸೆಂಟ್ರಲ್ನಲ್ಲಿ ಮನ್ಸೂರ್ ಅಲಿ ಖಾನ್ ಅಂತ ಮಂಡ್ಯ ಮೂಲದ ಮುಸಲ್ಮಾನರು, ಅದೊಂದು ನಮಗೆ ಭಾಳ ಹೆಚ್ಚಿನ ಸಂತೋಷವನ್ನು ಕೊಡುವಂಥ ವಿಚಾರ. ಹಾಗೆಯೇ ಬೆಂಗಳೂರು ನಾರ್ತಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ್ರು ಅಂತೇಳಿ ಸ್ವತಂತ್ರ ಹೋರಾಟಗಾರರ ವಂಶದ ಕುಡಿ, ಅವರನ್ನು ನಿಲ್ಲಿಸಿದ್ದಾರೆ. ಅದೇ ಥರ ಬೆಂಗಳೂರು ಗ್ರಾಮೀಣದಲ್ಲಿ ನಮ್ಮ ರಾಜ್ಯದ ಹಕ್ಕುಗಳನ್ನು ಏನು ನಾವು ಏಳುವರೆ ಆರೂವರೆ ಕೋಟಿ ಕನ್ನಡಿಗರು ಇದುವರೆಗೂ ಪ್ರತಿಪಾದನೆ ಮಾಡ್ತಿದ್ವಿ, ಅದನ್ನು ಮೊದಲನೇ ಸಾರಿ ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಮಾಡುವ ಮೂಲಕ ಡಿ ಕೆ ಸುರೇಶ್ ಅವರು ಕನ್ನಡಿಗರ ಧ್ವನಿಯನ್ನು ಇಡೀ ಜಗತ್ತಿಗೆ ಸಾರಿ ಹೇಳಿದ್ದಾರೆ. ಹೀಗಾಗಿ ಅಂಥ ವ್ಯಕ್ತಿಗಳನ್ನು ನಾವು ಚುನಾವಣೆಯಲ್ಲಿ ಆರಿಸಿ ಕಳಿಸಿದ್ರೆ ನಮ್ಮ ಕನ್ನಡಿಗರ ಹಿತಾಸಕ್ತಿ ರಕ್ಷಣೆ ಆಗುತ್ತೆ, ನಮಗೆಲ್ಲ ಒಳ್ಳೆಯದಾಗುತ್ತೆ ಅನ್ನುವಂಥ ಒಂದು ಕಾರಣದಿಂದ ಈ ನಾಲ್ಕು ಜನ ಪಕ್ಷ, ಅದು ಕಾಂಗ್ರೆಸ್ ಆಗಿರ್ಬೋದು, ಕಾಕತಾಳಿ ಆಗಿರ್ಬೋದು, ಅತ್ಯುತ್ತಮವಾದಂಥ ಅಭ್ಯರ್ಥಿಗಳನ್ನು ಅವ್ರು ಕೊಟ್ಟಾಗ ಬೆಂಬಲಿಸಬೇಕಾಗಿರೋದು ನಾಗರಿಕರಾದಂಥ ಮತದಾರರಾದಂಥ ನಮ್ಮ ಕರ್ತವ್ಯ ಅಂತ ಹೇಳಿ ನಾವು ಅವರಿಗೆ ಬೆಂಬಲಿಸ್ತಾ ಇದ್ದೀವಿ.
ಸರ್, ಈಗ ಬೆಂಗಳೂರು ಕೇಂದ್ರಕ್ಕೆ ಬಂದ್ರೆ ಪಿ ಸಿ ಮೋಹನ್ ಅವರು ಹದಿನೈದು ವರ್ಷದಿಂದ ಕ್ಷೇತ್ರದಲ್ಲಿ ಸಂಸದರಾಗಿದ್ದಂಥವ್ರು. ಈಗ ನಾವು ಕೂಡ ಓಡಾಡಿದಂಥ ಸಂದರ್ಭದಲ್ಲಿ ಜನ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಬಟ್ ಒಕ್ಕಲಿಗ ಮತದಾರರು ಪ್ರಮುಖವಾಗಿರ್ತಕ್ಕಂಥ ಒಂದು ಲೋಕಸಭಾ ಕ್ಷೇತ್ರ. ಸೊ ಮನ್ಸೂರ್ ಅಲಿ ಖಾನ್ ಅವರಿಗೆ ಪರ್ಟಿಕ್ಯುಲರ್ ಆಗಿ ಅವರನ್ನ ಬೆಂಬಲಿಸ್ಲಿಕ್ಕೆ ಏನು ಏನ್ ಕಾರಣ ಅಂತ?
ಈಗ ಪಿ ಸಿ ಮೋಹನ್ಗೂ ಈ ರಾಜ್ಯಕ್ಕೂ ಏನು ಸಂಬಂಧ ಅನ್ನೋದು ಇಲ್ಲ ಅನ್ನೋದನ್ನು ಅವರ ವರ್ತನೆಯಿಂದನೇ ತೋರಿಸಿದ್ದಾರೆ. ಅವ್ರು ಯಾವುದೇ ವಿಚಾರವನ್ನು ಪಾರ್ಲಿಮೆಂಟಲ್ಲೂ ಮಾತಾಡಿಲ್ಲ, ಅದು ಹಾಳಾಗೋಗ್ಲಿ ಹೊರಗಡೆ ಆದರೂ ಬಂದು ನಾಡಿಗೋಸ್ಕರ ಏನಾದರೂ ಹೋರಾಟ ಮಾಡಿದಾನಂದ್ರೆ ಅದೂ ಇಲ್ಲ. ಸೊ ಇಂಥ ಒಬ್ಬ ವ್ಯಕ್ತಿನ ಸುಮ್ಮನೆ ನಾವು ಆರಿಸಿ ಕಳಿಸೋ ಬದಲು ಒಬ್ಬ ಮಂಡ್ಯ ಮೂಲದ ಒಬ್ಬ ಮುಸ್ಲಿಮಾನ ಆಗಿರೋವಂಥವ್ರು, ಒಬ್ಬ ಶಿಕ್ಷಣ ತಜ್ಞ ಆಗಿರುವಂಥವ್ರು, ಮತ್ತು ಅವ್ರ ತಂದೆ ಈಗಾಗಲೇ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಲೋಕಸಭೆ ಇದು ರಾಜ್ಯಸಭೆಯಲ್ಲಿ ಸ್ಪೀಕರ್ ಆಗಿದ್ದರು, ನಮ್ಮ ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ತಲ್ಲಿ ಸ್ಪೀಕರ್ ಆಗಿದ್ದರು, ಎಮ್ ಎಲ್ ಸಿ ಆಗಿದ್ದರು, ಮತ್ತು ಸಾಕಷ್ಟು ಜನರಿಗೆ ಪರಿಚಿತ ವ್ಯಕ್ತಿ. ಇಂಥ ವ್ಯಕ್ತಿಗಳನ್ನು ನಾವು ಆರಿಸಿ ಕಳಿಸ್ಬೇಕೇ ವಿನ ಏನೋ ಒಂದು ಯಾವುದೋ ರಾಜ್ಯದಿಂದ ಇಲ್ಲಿ ವಲಸೆ ಬಂದ್ಬಿಟ್ಟು ಇಲ್ಲಿ ಬಂದು ರಾಜಕೀಯ ಮಾಡಿಕೊಂಡು ಇಲ್ಲಿ ಇನ್ನೇನೋ ಬೆಳೆಯೋಕೆ ಹೋದರೆ ಆ ಥರದವ್ರನ್ನೆಲ್ಲ ಬೆಳೆಸೋದ್ರಿಂದ ಕನ್ನಡಿಗರಿಗೆ ಆಗುವಂಥ ಲಾಭ ಏನು, ಅದು ಭಾಳ ಮುಖ್ಯ ಆಗುತ್ತೆ. ಹೀಗಾಗಿ ಪಿ ಸಿ ಮೋಹನ್ ಅವರು ಹೇಳ್ಕೊಳ್ಳುವಂಥ ಯಾವ ಕೆಲಸವನ್ನು ಕೂಡ ಸಾರ್ವಜನಿಕರು ಹೇಳುವಂಥ ಒಂದು ಕೆಲಸವೂ ಇಲ್ಲಿ ನಡೆದಿಲ್ಲ. ಅವರು ಈ ಕ್ಷೇತ್ರದ ಎಂ ಪಿ ಆಗಿದ್ರು ಅನ್ನೋದು ಕೂಡ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಈ ಕಾರಣಕ್ಕೋಸ್ಕರ ಇಲ್ಲಿನ ಮತದಾರರು ಈ ಸಾರಿ ಅಂಥವ್ರನ್ನೆಲ್ಲ ತಿರಸ್ಕರಿಸ್ಬಿಟ್ಟು ಯಾರು ಡೈನಮಿಕ್ಕಾಗಿ ಕೆಲಸ ಮಾಡ್ತಾರೆ, ಈಗ ಮನ್ಸೂರ್ ಅಲಿ ಅಂಥವ್ರು ನಾನು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಬಂದಿದ್ದಾರೆ, ಒಂದು ಅವಕಾಶ ಕೊಟ್ಟು ನೋಡೋಣ, ಅವ್ರು ಗೆದ್ದು ಬಂದರೆ ಸಮಸ್ಯೆಗಳು ಬಗೆಹರಿಬೋದು ಅನ್ನುವಂಥ ಒಂದು ಆಶಾಭಾವನೆಯಿಂದ ಅವರನ್ನು ಬೆಂಬಲಿಸೋಣ ಅಂತೇಳಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ.